ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಡೈಸ್ ಸಿರೀಸ್ ಅವರ ಒಂದು ಪುಸ್ತಕ ಕಂಪ್ಯೂಟರ್ ಜ್ಞಾನ ಪುಸ್ತಕದ ಒಂದು ರಿವ್ಯೂ ಮಾಡ್ತೀನಿ. ಸೊ ಈ ಪುಸ್ತಕವು K P S C group C, P D O, F D A, S D A, P S I, P C ಮತ್ತು ಶಿಕ್ಷಕರ ನೇಮಕಾತಿ ಈ ರೀತಿ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ಹನ್ನೆರಡು ನೂರು ಪ್ಲಸ್ ಅಧಿಕ ಪ್ರಶ್ನೆ ಮತ್ತು ಉತ್ತರ ಡಿಸ್ಕಷನ್ ಮಾಡಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಅದೇ ರೀತಿ ಇವರ ಕಡೆಯಿಂದ ಸುಮಾರು ನೋಡಿ ಆ, ಇತಿಹಾಸ, ನಮಗೆ ಎಕನಾಮಿಕ್, ಜಿಯೋಗ್ರಫಿ, ಪಾಲಿಟಿ ಈ ರೀತಿ ಹಲವಾರು ಪುಸ್ತಕಗಳು ಕೂಡ ನಮಗೆ ಸಿಗುತ್ತೆ, ರೈಟ್. ಸುಮಾರು ಹನ್ನೆರಡು ನೂರು ಪ್ಲಸ್ ಅಧಿಕ ಪ್ರಶ್ನೆ ಮತ್ತು ಉತ್ತರ ನಮಗೆ ಕಂಡುಬರುತ್ತೆ. ಸೊ ಅದೇ ರೀತಿ ಈ ಒಂದು ಪುಸ್ತಕ ಓಪನ್ ಮಾಡಿದಾಗ ನಮಗೆ ಈ ರೀತಿ ಫ್ರಂಟ್ ಪೇಜ್ ಕಾಣುತ್ತೆ ನೋಡಿ ಸ್ನೇಹಿತರೆ. ಕಂಪ್ಯೂಟರ್ ಜ್ಞಾನ ಅಂತೇಳಿ ಕೊಟ್ಟಿದ್ದಾರೆ. K P S C group C, P D O ಈ ರೀತಿ ನಮಗೆ ಆ, ಒಂದು ಸುಮಾರು ನೋಡಿ ಏಳು ಹುದ್ದೆಗೆ ಸಂಬಂಧಪಟ್ಟಂತಹ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಇವರು ಡಿಸ್ಕಷನ್ ಮಾಡಿದ್ದಾರೆ. ನೋಡಿ, ಇಂಡೆಕ್ಸಲ್ಲಿ ನೋಡ್ಬೋದು ನಮಗೆ K P S C group C ಅಂತೇಳಿ ಕೊಟ್ಟಿದ್ದಾನೆ. ಸೊ ಅದೇ ರೀತಿ ಆ, ನೋಡಿ ಇದರ ಒಂದು ಪ್ರಿಂಟ್ ಕ್ವಾಲಿಟಿ ಕೂಡ ಹೇಗಿದೆ ಅಂತ ತಿಳ್ಕೊಂಡು ಹೇಳ್ತೀನಿ. ಸೊ ನೋಡಿ, ಪ್ರಿಂಟ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅದೇ ರೀತಿ ನಮಗೆ ಆ, ಮೊದಲಿಗೆ ಪ್ರಶ್ನೆ ಕೊಟ್ಟಿದ್ದಾರೆ, ಸಿಂಪಲ್ ಆಗಿರುವಂತಹ ಪ್ರಶ್ನೆ ಕೊಟ್ಟಿದ್ದಾರೆ, ನಾಲ್ಕು ಆಪ್ಷನ್ಸ್ ಮತ್ತು ಕೊನೆಯದಾಗಿ ಅದರ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಅದೇ ರೀತಿ ನಮಗೆ ರಿಕ್ವೈರ್ಡ್ ಇರುವಂತಹ ಡೈಗ್ರಾಮ್ಸನ್ನು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನಮಗೆ ಆ, ಹಳೆಯ ಮಾಡೆಲ್ ಕ್ವಶನ್ ಪೇಪರ್ ಹೇಗಿದೆ ಅಲ್ಲ, ಸೊ ಅದೇ ಒಂದು ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ. ಸೊ ಯಾವುದೇ ರೀತಿಯ ಬದಲಾವಣೆ ಮಾಡಿಲ್ಲ. ಸ್- ನೋಡಿ ಸ್ನೇಹಿತರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸಂಬಂಧಪಟ್ಟಂತಹ ಮಾಡೆಲ್ ಕ್ವಶನ್ ಪೇಪರ್ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಅದೇ ರೀತಿ ಇನ್ನು ಪ್ಲಸ್ ಪಾಯಿಂಟ್ ಏನಂದರೆ ನೋಡಿ ಸ್ನೇಹಿತರೆ, ನಮಗಿಲ್ಲಿ ನೋಡಿ ಆ, ಪ್ರೌಢಶಾಲಾ ಶಿಕ್ಷಕರ ಒಂದು ನೇಮಕಾತಿ ಆ, ನಲ್ಲಿ ನಡೆದಿರುವಂತಹ ಒಂದು ಮಾಡೆಲ್ ಕ್ವಶನ್ ಪೇಪರ್ ಕೂಡ ಆ್ಯಡ್ ಮಾಡಿದ್ದಾರೆ ನಮಗೆ, ರೈಟ್. ಸೊ ಅದೇ ರೀತಿ ನೋಡಿ ಇವರ ಕಡೆಯಿಂದ ಸುಮಾರು ಇಷ್ಟೆಲ್ಲ ಪುಸ್ತಕ ಮತ್ತು ಅದೇ ರೀತಿ ಇವರ ಒಂದು ಥಿಕ್ನೆಸ್ ನೋಡಿ ಸ್ನೇಹಿತರೆ, ಸುಮಾರು ಆ, ಹೇಳ್ಬೋದು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಪೇಪರ್ ಕ್ವಾಲಿಟಿ ಚೆನ್ನಾಗಿದೆ, ರೈಟ್. ಸೊ ಓವರಾಲಾಗಿ ಈ ಒಂದು ಪುಸ್ತಕ ನಿಮಗೆ ಆ, ಕೇವಲ ನೂರ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ನೂರ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಸೊ ಪ್ಲೀಸ್ ಇದನ್ನು ಪರ್ಚೇಸ್ ಮಾಡಿ ಸ್ನೇಹಿತರೆ, ನಿಮಗೆ ಒಂದು ಐಡಿಯಾ ಅಂತೇಳಿ ಸಿಗುತ್ತೆ, ಕ್ವಶನ್ ಪೇಪರ್ ಹೇಗೆ ಬರುತ್ತೆ ಅಂತೇಳಿ ಒಂದು ಐಡಿಯಾ ಸಿಗುತ್ತೆ ಸ್ನೇಹಿತರೆ. ಪರ್ಚೇಸ್ ಮಾಡಿಕೊಂಡು ಇದೊಂದು ಪುಸ್ತಕ ಓದಿ. ಅದೇ ರೀತಿ ಆಲ್ರೆಡಿ ನಮಗೆ F D A, P D O, V D O ತುಂಬ ಆ, ಒಂದು ಎಕ್ಸಾಮ್ಸ್ ಕಾಲ್ಫಾರ್ಮ್ ಆಗಿದೆ ಮತ್ತು ಮುಂದೆ ಕಾಲ್ಫಾರ್ಮ್ ಕೂಡ ಆಗ್ತಾ ಇದೆ, ರೈಟ್. ಸೊ ಅದಕ್ಕೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಈ ಒಂದು ಕಂಪ್ಯೂಟರ್ ಜ್ಞಾನ, ಕಂಪ್ಯೂಟರ್ knowledge ಪುಸ್ತಕ. So please like, share, subscribe.